Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ತೆಲುಗು ಸಾಂಗು, ಮಾತೃ ದೇವೋ ಭವ ಮೂವಿನಲ್ಲಿ ಸಾಂಗ್ ಬಂದು ವೇನವೈ ವಚ್ಚಾನು ಭುವನಾನಿಕಿ ಗಾಳಿನೈ ಪೋತಾನು ಗಗನಾನಿಕಿ ಅಂತ ಚಿತ್ರ ಹಾಡಿರುವಂತಹ ಸಾಂಗ್ ಇದು. ಬನ್ನಿ ಕೇಳೋಣ.
ವೇಣುವೈ వచ్చాను భువనానికి, గాలినై పోతాను గగనానికి. వేణువై వచ్చాను భువనానికి, గాలినై పోతాను గగనానికి. మమతలన్నీ మౌనగానం, వాంఛలన్నీ వాయులీలం. వేణువై వచ్చాను భువనానికి, గాలినై పోతాను గగనానికి. మాతృదేవో భవ, పితృదేవో భవ, ఆచార్య దేవో భవ. ఏడు కొండలకైనా బండతానొక్కటే, ఏడు జన్మల తీపి ఈ బంధమే. ఏడు కొండలకైనా బండతానొక్కటే, ఏడు జన్మల తీపి ఈ బంధమే. నీ కంటిలో నలక లో వెలుగునే గనక, నేను నేననుకుంటే ఎద చీకటే. హరి హరి హరి. రాయినై ఉన్నాను ఈనాటికి, రామ పాదము రాకయే నాటికి. వేణువై వచ్చాను భువనానికి, గాలినై పోతాను గగనానికి. వేణువై వచ్చాను భువనానికి, గాలినై పోతాను గగనానికి. నీరు కన్నీరాయే ఊపిరే బరువాయే, నిప్పు నిప్పుగా మారిన గుండెలో నీరు కన్నీరాయే ఊపిరే బరువాయే, నిప్పు నిప్పుగా మారిన గుండెలో ఆ నింగిలో కలసి ఈ శూన్య బంధాలు పుట్టిల్లు చేరే మట్టి ప్రాణాలు. హరి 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 రెప్పనై ఉన్నాను మీ కంటికి, పాపనై వస్తాను మీ ఇంటికి, వేణువై వచ్చాను భువనానికి, గాలినై పోతాను గగనానికి, గాలినై పోయాను గగనానికి.
ಫ್ರೆಂಡ್ಸ್, ಈ ಸಾಂಗು ತುಂಬ ತುಂಬಾ ಕಷ್ಟ ಹಾಡಲಿಕ್ಕೆ. ವಾಯ್ಸನ್ನು ತುಂಬಾ ತುಂಬಾ ಕಂಟ್ರೋಲ್ ಇಟ್ಕೊಂಡು ಹಾಡಬೇಕು. ಈ ಸಾಂಗು ತುಂಬ ಕಷ್ಟಕರವಾದಂತಹ ಸಾಂಗು. ನಾನು ಚೆನ್ನಾಗಿ ಹಾಡಿರ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಎಲ್ಲರೂ ಕೂಡ ಈ ಸಾಂಗನ್ನು ಕೇಳಿ ನಿಮಗೆ ಲೈಕ್ ಆಗಿದ್ದು ಇರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಕೂಡ ತುಂಬಾ ತುಂಬ ಇಷ್ಟಪಡ್ತೀರಾ ಈ ಸಾಂಗನ್ನು ಅಂತ ನಾನು ಅಂದ್ಕೊಳ್ತೀನಿ. ಪ್ರತಿಯೊಬ್ಬರಿಗೂ, ನನ್ನ ಫ್ರೆಂಡ್ಸ್ಗೂ, ನನ್ನ ವೀಡಿಯೋಸ್ ನೋಡೋರಿಗೆಲ್ಲರಿಗೂ ಮತ್ತು ಪ್ರತಿಯೊಬ್ಬರಿಗೂ ನನ್ನ ಹ್ಯಾಟ್ಸಪ್ಪನ್ನು ಹೇಳ್ತೀನಿ. ಫ್ರೆಂಡ್ಸ್, ಈ ಸಾಂಗನ್ನು ಚಿತ್ರ ಅವರು ಹಾಡಿದಾರೆ ಅಂತಂದರೆ ನಿಜವಾಗ್ಲೂ ಅಷ್ಟು ತುಂಬ ತುಂಬಾ ಚೆನ್ನಾಗಿ ಹಾಡಿದ್ದಾರೆ, ಅಷ್ಟು ಚೆನ್ನಾಗಿ ಹಾಡಿದ್ದಾರೆ. ಈ ಸಾಂಗು ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಟಿಸಿರುವಂತಹ ಮಾಧವಿ ಅವರು ಕೂಡ ಅಷ್ಟೇ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಫ್ರೆಂಡ್ಸ್. ಈ ಸಾಂಗಿಗೆ ಅಷ್ಟು ಅದ್ಭುತವಾಗಿದೆ. ಮಾತೃದೇವೋಭವ ಮೂವಿನಲ್ಲಿ ತುಂಬ ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಮಾಧವಿ ಅವರು.
ಫ್ರೆಂಡ್ಸ್, ಈ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ಯಾರು ಸಪೋರ್ಟ್ ಮಾಡ್ತೀರೋ ಅವರಿಗೆ ಪ್ರತಿಯೊಬ್ಬರಿಗೂ ನನ್ನ ಸಪೋರ್ಟು ಎನಿ ಟೈಮ್ ಇರುತ್ತೆ ಫ್ರೆಂಡ್ಸ್. ತುಂಬಾ ತುಂಬಾ ಹ್ಯಾಟ್ಸಪ್ಪನ್ನು ಹೇಳ್ತೀನಿ. ಈ ಸಾಂಗ್ ಹಾಡಿದಂತಹ ಚಿತ್ರ ಅವ್ರಿಗೂ ನನ್ನ ಹ್ಯಾಟ್ಸಪ್ಪನ್ನು ಹೇಳ್ತೀನಿ. ಈ ಸಾಂಗಲ್ಲಿ ನಟನೆ ಮಾಡಿರುವಂತಹ ಮಾಧವಿ ಅವ್ರಿಗೂ ಕೂಡ ತುಂಬಾ ಹ್ಯಾಟ್ಸಪ್ಪನ್ನು ನಾನು ಹೇಳ್ತೀನಿ. ಪ್ರತಿಯೊಬ್ಬರಿಗೂ ನನ್ನ ಹ್ಯಾಟ್ಸಪ್ಪನ್ನು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬಂದಿರುವಂತಹ ಸೀನ್ಸು ಸ್ಕೂಲ್ ಹುಡುಗರು ಡ್ಯಾನ್ಸ್ ಮಾಡ್ತಾ ಇರೋದು ಮತ್ತು ಆ್ಯಕ್ಟಿಂಗ್ ಮಾಡ್ತಾ ಇರೋದೆಲ್ಲ ಸ್ಕೂಲ್ ಹುಡುಗರು ಫ್ರೆಂಡ್ಸ್. ನಮ್ಮ ಅಕ್ಕನ ಮಗಳಾದಂತಹ ಅವರ ಸ್ಕೂಲ್ ಫ್ರೆಂಡ್ಸ್.